ನಮಸ್ಕಾರ, ನಮ್ಮ ಸುದ್ದಿಗೆ ಸ್ವಾಗತ. ಸರ್ವರಿಗೂ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು. ಚಿಕ್ಕನಾಯಕನಹಳ್ಳಿ ಗೌರಿಗಣೇಶನ ಪೂಜಾನುಷ್ಠಾನಕ್ಕೆ ಮಣ್ಣಿನಿಂದ ರೂಪಿಸಿದ ಮೂರ್ತಿಗಳನ್ನೇ ಪೂಜಿಸಿ ಎಂದು ಧರ್ಮೋಪಾಸನೆ ಚಿಂತಕರು ಹಾಗೂ ಗಣೇಶನ ಮೂರ್ತಿ ತಯಾರಕರು ಹೇಳಿದ್ದಾರೆ.
ತೀರ್ಥಗಳಲ್ಲಿ ಸ್ನಾನ ಮಾಡಿ ಬಂದ ಷಣ್ಮುಖನು ಜನನಿ ಜನಕರನು ಮೂರು ಬಾರಿ ಸುತ್ತಿ ಬಂದೆ ನೀನು. ಸಕಲ ತೀರ್ಥಗಳಲ್ಲಿ ಸ್ನಾನ ಮಾಡಿ ಬಂದ ಷಣ್ಮುಖನು ಜನನಿ ಜನಕರನು ಮೂರು ಬಾರಿ ಸುತ್ತಿ ಬಂದೆ ನೀನು. ಮುಂದೆ ಬಂದ ಘನತೆ ನಿನಗೆ ಲಭಿಸಿತಲ್ಲ ಸುಲಭವಾಗಿ, ತಂದೆ ತಾಯಿಯರ ಹಿರಿಮೆಯ ಸಾರಿದೆ ಸೋದರನಿಗಾಗಿ. ಷಣ್ಮುಖಾಗ್ರಜನೆ ಸಲಹೋ ನಿನ್ನ ಭಕ್ತರನ್ನು, ಸಾಷ್ಟಾಂಗ ಪ್ರಣಾಮವನು ಮಾಡು ದಾಸರನ್ನು. ಷಣ್ಮುಖಾಗ್ರಜನೆ ಸಲಹೋ ನಿನ್ನ ಭಕ್ತರನ್ನು. ತಾಯಿ ನುಡಿಯ ನಿರ್ವಹಿಸಲು ತಂದೆಯನ್ನೇ ಎದುರಿಸಿದೆ, ತಾಯಿಗಿಂತ ದೊಡ್ಡ ದೈವ ಇಲ್ಲವೆಂದು ವಿವರಿಸಿದೆ. ತಾಯಿ ನುಡಿಯ ನಿರ್ವಹಿಸಲು ತಂದೆಯನ್ನೇ ಎದುರಿಸಿದೆ, ತಾಯಿಗಿಂತ.
ಧರ್ಮಚಿಂತಕರು ಹಾಗೂ ವೇದಮೂರ್ತಿಗಳಾದ ಅಖಿಲೇಶ್ ಗುರೂಜಿ ಮಾತನಾಡಿ, ಮಣ್ಣಿಗೆ ರೈತ ಬೀಜ ಬಿತ್ತಿದರೆ ಅದು ಫಲ ಕೊಡುತ್ತದೆ. ಪಿಒಪಿಗೆ ಬೀಜ ಬಿತ್ತಿದರೆ ಅದು ಫಲ ಕೊಡುವುದಿಲ್ಲ. ಮಣ್ಣಿಗೆ ಭೂಮಿತಾಯಿ ಎಂದು ನಮಸ್ಕರಿಸುತ್ತಾರೆ. ಆದರೆ ಪಿಒಪಿಗೆ ಯಾರು ನಮಸ್ಕರಿಸುವುದಿಲ್ಲ.
ಇವತ್ತು ಆಧುನಿಕ ಕಾಲದ ಒಂದು ಆಡಂಬರದ ಒಂದು ಪೂಜೆಯನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಇದಕ್ಕೆ ನಾವೇನ್ ಹೇಳ್ತೀವಪ್ಪ ಅಂತಂದ್ರೆ, ವೈಜ್ಞಾನಿಕ ವೈಜ್ಞಾನಿಕತೆಯಾಗಿ ಒಳ್ಳೆಯದೇ, ಆದ್ರೆ ಧಾರ್ಮಿಕ ಆಚರಣೆಗಳಿಗಲ್ಲ. ಇದು ಪ್ಲಾಸ್ಟಿಕ್ ಮತ್ತೆ ಪಿ ಒ ಪಿ ಆಗಿರ್ಬೋದು, ಕೆಮಿಕಲ್ ಆಗಿರ್ಬೋದು, ಈ ತರದ್ದೆಲ್ಲ ಏನು ಉಪಯೋಗಿಸ್ತಾ ಇದ್ದಾರೆ ಇವತ್ತು. ವೈದಿಕ ಆಚರಣೆಗಳಲ್ಲಿ ಇವೆಲ್ಲ ನಿಷಿದ್ಧ ಆಗಿರ್ತಕ್ಕಂಥದ್ದು. ಶಾಸ್ತ್ರೋಕ್ತವಾಗಿ ಇವಾಗ ನೋಡಿ, ಒಂದು ಕಳಸವನ್ನು ಹೂಡಿದ್ರು ಕೂಡ ಶಾಸ್ತ್ರೋಕ್ತವಾಗಿ ಒಂದು ವೈಜ್ಞಾನಿಕವಾಗಿ ಅದನ್ನ ಮಾಡಿರ್ತಕ್ಕಂಥದ್ದು ನಮ್ಮ ಋಷಿ ಮುನಿಗಳು ಆ ಪರಂಪರೆಯನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಕಳಸ ಆಗಿರ್ಬೋದು, ಅದಕ್ಕೆ ತಂಬಿಗೆ ಇಟ್ಟಿರೋದಾಗಿರ್ಬೋದು, ತಾಮ್ರದ ಬಿಂದಿಗೆ ಆಗಿರ್ಬೋದು, ಹೂವು ಆಗಿರ್ಬೋದು, ಇದೆಲ್ಲ ಒಂದು ವೈಜ್ಞಾನಿಕವಾಗಿ ವೈದಿಕ ಆಚರಣೆಯಲ್ಲಿ ಬರ್ತಕ್ಕಂಥ ಒಂದು ವಿಧಾನ ಆಗಿದೆ. ಅದೇ ರೀತಿಯಲ್ಲಿ ಏನು ಗಣಪತಿ ಹಬ್ಬ ಬರ್ತಾ ಇದೆ, ಒಂದು ಪುರಾತನವಾಗಿರ್ತಕ್ಕಂಥ ನಮ್ಮ ಪುರಾಣೋತ್ತಮವಾಗಿರ್ತಕ್ಕಂಥ ಒಂದು ಕತೆ ಕೂಡ ಇದೆ. ಸಾಕ್ಷಾತ್ ಪಾರ್ವತಿ ದೇವಿ ತನ್ನ ಚರ್ಮದಲ್ಲಿ ಮಣ್ಣನ್ನ ತೆಗೆದು ಅದನ್ನ ಗಣಪತಿಯನ್ನ ಮಾಡಿ ಅದಕ್ಕೆ ಜೀವಕಳೆಯನ್ನ ತುಂಬಿ ಅದಕ್ಕೆ ಜೀವ ಕೊಟ್ಲು ಅಂತ ಹೇಳ್ಬಿಟ್ಟು ಉಲ್ಲೇಖ ಸಿಗ್ತಾ ಹೋಗುತ್ತೆ. ತದನಂತರದ ಕಥೆಯಲ್ಲಿ ನಿಮಗೆಲ್ಲ ಗೊತ್ತೇ ಇದೆ. ಆದ್ರೆ ಅದೇ ಒಂದು ಆಚರಣೆಯನ್ನ ನಾವು ಈ ಒಂದು ದಿನಮಾನಗಳಲ್ಲಿ ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಪರಿಶುದ್ಧವಾಗಿರ್ತಕ್ಕಂಥ ಮಣ್ಣನ್ನೇ ತೆಗೆದುಕೊಂಡು ಗಣಪತಿಯನ್ನ ಮಾಡಿ ಅದನ್ನ ಆಚರಣೆ ಮಾಡಬೇಕು ಅನ್ನೋದು ವೈದಿಕ ಸಂಪ್ರದಾಯ ಆಗಿರ್ತದೆ. ಸಾಕಷ್ಟು ಜನ ಸಿಮೆಂಟ್ನಲ್ಲಿ ಮಾಡಿರ್ತಕ್ಕಂಥ ಗಣಪತಿ, ಪಿ ಒ ಪಿನಲ್ಲಿ ಮಾಡಿರ್ತಕ್ಕಂಥ ಗಣಪತಿ, ಕೆಮಿಕಲ್ನಲ್ಲಿ ಮಾಡಿರ್ತಕ್ಕಂಥ ಗಣಪತಿಯನ್ನ ಇವತ್ತು ಪೂಜೆಯನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿರ್ತಕ್ಕಂಥ ಅವೈಜ್ಞಾನಿಕವಾಗಿರ್ತಕ್ಕಂಥ ವಸ್ತುಗಳಿಂದ ನಾವು ಪೂಜೆಯನ್ನ ಮಾಡಿದ್ರೆ ಅದರಿಂದ ಖಂಡಿತ ಒಳ್ಳೇದಾಗೋದಿಲ್ಲ, ಅದು ಪರಿಸರಕ್ಕೂ ಕೂಡ ಹಾನಿಕಾರಕ ಆಗಿರ್ತದೆ. ಹಾಗೆ ನಿಮ್ಮ ಮೇಲೆ ಕೂಡ ಕೆಟ್ಟ ಒಂದು ಪರಿಣಾಮ ಬೀಳ್ತಕ್ಕಂಥದ್ದು ಆಗ್ತಾ ಹೋಗುತ್ತೆ ಆತ್ಮೀಯರೇ. ಹಾಗಾಗಿ ಪರಿಶುದ್ಧವಾಗಿರ್ತಕ್ಕಂಥ ಮಣ್ಣಿನಲ್ಲಿ ಗಣಪತಿಯನ್ನ ಮಾಡಿ ನೀವು ಪೂಜೆಯನ್ನ ಮಾಡಿ. ಇಲ್ಲ ಅಂತಂದ್ರೆ ನಮ್ಮ ಕಡೆ ಬೆನಕಪ್ಪ ಅಂತೇಳಿ ಕರೀತಾರೆ, ಹರಿದ್ರ ಅಂತಂದ್ರೆ ಅರಿಶಿನ ಅರಿಶಿನದಲ್ಲಿ ಮತ್ತೆ ಗರಿಕೆಯನ್ನ ಇಟ್ಟು ಗಣಪತಿಯನ್ನ ಪೂಜೆಯನ್ನ ಮಾಡಿ ಮನಸಾರೆ ನೀವು ಭಕ್ತಿಯಿಂದ ನೀರಲ್ಲಿ ಬಿಟ್ರೆ ಗಣಪತಿ ನಿಮ್ಗೆ ಖಂಡಿತವಾಗಿಯೂ ಒಳ್ಳೆದನ್ನ ಮಾಡ್ತಾ ಹೋಗ್ತಾನೆ. ಅದೇ ರೀತಿಯಲ್ಲಿ ಸಗಣಿಯಲ್ಲೂ ಕೂಡ ನೀವು ಗಣಪತಿಯನ್ನ ಮಾಡಿ ಆಚರಣೆಯನ್ನ ಮಾಡಬಹುದು. ಸಾಕಷ್ಟು ಜನರಿಗೆ ಈ ಒಂದು ಮಾಹಿತಿ ಗೊತ್ತಿರೋದಿಲ್ಲ. ನಾವು ಮಣ್ಣಿನ ಗಣಪತಿಯನ್ನೇ ತರಬೇಕು ಮಾಡಬೇಕು ಅಂತ ಹೇಳ್ತಾ ಹೋಗ್ತಾರೆ. ಆದ್ರೆ ಯಾರಿಗೆ ಹಣಕಾಸಿನಲ್ಲಿ ತೊಂದರೆ ಉಂಟಾಗಿರ್ತದೆ, ಮಾಡಕ್ಕಾಗ್ತಾನೆ ಇರೋದಿಲ್ಲ, ಅವರಿಗೆ ಒಂದು ಸರಳ ವಿಧಾನದಲ್ಲಿ ಒಂದು ರೂಪಾಯಿ ಖರ್ಚಿಲ್ದಂಗೆ ಗಣಪತಿಯನ್ನ ಪೂಜೆಯನ್ನ ಮಾಡಬಹುದು. ಈ ರೀತಿಯಾಗಿ ಕೂಡ ಗಣಪತಿಯ ಒಂದು ಆಚರಣೆಯನ್ನ ಮಾಡಬಹುದು. ಇದನ್ನ ಸಂಪೂರ್ಣವಾಗಿ ಮುಂದಿನ ದಿನಮಾನಗಳಲ್ಲಿ ನಿಮಗೆ ವಿಶ್ಲೇಷಣೆಯಾಗಿ ನಿಮಗೆ ಗಣಪತಿಯ ಹಬ್ಬದ ಒಂದು ಆಚರಣೆಯ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ತೀನಿ. ಹಾಗೆ ಸಾಕಷ್ಟು ರೀತಿನಲ್ಲಿ ಈ ಒಂದು ತಪ್ಪುಗಳನ್ನ ಮಾಡ್ತಾ ಹೋಗ್ತಾರೆ. ಏನಪ್ಪಾ ಅಂತಂದ್ರೆ ಗಣಪತಿಯನ್ನ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಬಿಸಾಡುವಂಥದ್ದು, ಪೂಜೆಗಳೆಲ್ಲ ಆದ್ಮೇಲೆ ಸರಿಯಾದ ವಿಧಾನಗಳಲ್ಲಿ ಅವರು ಎಲ್ಲೆಲ್ಲಿ ಬೇಕ ಯಾವ್ದಾರ ಒಂದು ಕಡೆಯಲ್ಲಿ ಅವೈಜ್ಞಾನಿಕವಾಗಿ ಅಂದ್ರೆ ನೀರಿಗೆ ಬಿಡದಲೆ ಬೇರೆ ಕಡೆ ಇಟ್ಟು ಬರುವಂತದ್ದು ಅಥವಾ ಎಲ್ಲರ ಒಂದ್ ಕಡೆ ಹಾಕುವಂಥದ್ದು ಮಾಡ್ತಾ ಹೋಗ್ತಾರೆ. ಆದ್ರೆ ಮಣ್ಣಿನ ಗಣಪತಿ ಮಾಡಿರ್ತಕ್ಕಂತಹ ಗಣಪತಿ ಆಗಿದ್ರೆ ನೀವು ಯಾವ ಒಂದು ಕೆರೆಯಲ್ಲಾಗಿರ್ಬೋದು ಅಥವಾ ನಿಮ್ಮ ಮನೆ ಹತ್ರ ಸರ್ಕಾರದಿಂದ ಏನಾದ್ರೂ ವಾಹನಗಳು ಬರ್ತಾ ಇದೆ ಅಂತಂದ್ರೆ ಅದರಲ್ಲಿ ಕೂಡ ಬಿಟ್ಟು ನೀವು ಆ ಪೂಜೆಯನ್ನ ಮಾಡಿ ಗಣಪತಿಗೆ ಮನಸಾರೆ ನಮಸ್ಕರಿಸಿದ್ರೆ ಖಂಡಿತವಾಗಿ ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ.
ಬುದ್ಧಿ ತಾವು ಹೇಳೋದು, ಪಿ ಒ ಪಿ ಮಾಡೋದ್ರಿಂದ ಗಣೇಶನ ಬಿಟ್ಟಾಗ ಬಿಡ್ಬೇಕಾದ್ರೆ ನೀರಲ್ಲಿ ಅದು ಸ- ಸದ್ಗತಿ ಕಾಣೋದಿಲ್ಲ.
ಹ್ಮ್
ಅಂದ್ರೆ ಅದರಲ್ಲಿ ಅಂಗಾಂಗಗಳು ತುಂಡರಿಸಿ ಹೋಗ್ತವೆ.
ಹೌದೌದು
ಅದು ಎಲ್ಲೋ ಒಂದ್ ಕಡೆ ಪ- ಪ್ರಾಣ ಪ್ರತಿಷ್ಠಾಪನೆ ಮಾಡಿದಾಗಲೂ ಏನ್ ಜೀವ ಇರುತ್ತೋ ಅದು ವಿಸರ್ಜನೆ ಮಾಡಿದಾಗ ಅದೇ ತರ ಇರುತ್ತೆ.
ಹೌದು.
ಅದಕ್ಕೆ ಹ್ಮ್
ಆದ್ರೆ ಇಲ್ಲಿ ನಾವು ಹೇಳೋಂಥದ್ದು ಏನಪ್ಪಾ ಅಂತಂದ್ರೆ ಪಿ ಒ ಪಿ ಸಿಮೆಂಟ್ ಆಗಿರ್ಬೋದು, ಪಿ ಒ ಪಿ ಆಗಿರ್ಬೋದು, ಇದು ಪ್ರಾಣ ಪ್ರತಿಷ್ಠಾಪನೆ ಆಗೋದೇ ಇಲ್ವಲ್ಲ.
ಹ್ಮ್
ಹಂಗಾಗಿ ಅದೊಂದು ಸಂಪೂರ್ಣವಾಗಿ ಅವೈದಿಕ ಆಗಿರ್ತದೆ. ಯಾವ ಒಂದು ಪರಿಶುದ್ಧವಾಗಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಮಣ್ಣಿನಲ್ಲಿ ಮಾತ್ರ ಆ ಗಣಪತಿ ಆವಾಹನೆ ಆಗುವಂಥದ್ದು ಆಗ್ತಾ ಹೋಗುತ್ತೆ. ಅದ್ರ ಬಿಟ್ಟು ಪ್ಲಾಸ್ಟಿಕ್ ಮೇಲೆ ಆಗಿರ್ಬೋದು, ಅಲೋಹ ಅಂತಂದ್ರೆ ಲೋಹ ಅಲ್ದಲೆ ಆಗಿರ್ತಕ್ಕಂಥ ವಸ್ತುಗಳಲ್ಲಿ ಯಾವುದೇ ಕಾರಣಕ್ಕೂ ದೈವಿಕ ಶಕ್ತಿಗಳು ಆವಾಹನೆ ಆಗೋದಿಲ್ಲ.
ಅಂದ್ರೆ ಮಣ್ಣೇ ಶ್ರೇಷ್ಠ ಅಂದ್ರೆ ಮೃತ್ತಿಕೆನೇ ಶ್ರೇಷ್ಠ.
ಮೃತ್ತಿಕೆನೇ ಶ್ರೇಷ್ಠ.
ಭೂಮಿಗೆ ನಾವು ಪೂಜೆ ಮಾಡ್ತೀವಿ, ಸಿಮೆಂಟ್ಗೆ ನಾವು ಪೂಜೆ ಮಾಡಲ್ಲ. ಅಂದ್ರೆ ಮಣ್ಣಿಗೆ ಶಕ್ತಿ ಇರುತ್ತೆ.
ಹಾ, ಮಣ್ಣಿಗೆ ಆ ಶಕ್ತಿ ಇರ್ತದೆ, ಹೌದು.
ಹ್ಮ್ ಸರಿ.
ಆದ್ರಿಂದ ಶ್ರೇಷ್ಠತೆ ಅನ್ನತಕ್ಕಂಥದ್ದು ಮಣ್ಣಿನಲ್ಲಿ ಇರ್ತದೆ. ಹಂಗಾಗಿ ಭೂಮಿಗೆ ಮಣ್ಣಿಗೆ ನಾವು ನಮಸ್ಕರಿಸುವಂಥದ್ದು. ರೈತರು ಇವತ್ತಿಗೂ ಬೆಳೆ ಬೆಳೆದು ಅದರಲ್ಲಿ ಅನ್ನ ಬರುವಂಥದ್ದು. ಯಾಕಂದ್ರೆ ಮಣ್ಣಲ್ಲಿ ಬೆಳೆ ಬೆಳೆದ್ರೆ ಬೆಳೆ ಬರ್ತದೆ, ಆದ್ರೆ ಪಿ ಒ ಪಿನಲ್ಲಿ ಬೆಳೆ ಬರಲ್ಲ. ಇದೊಂದು ಸಣ್ಣ ಉದಾಹರಣೆ ಇದಕ್ಕೆ. ಸಾಕಷ್ಟು ರೀತಿಯಲ್ಲಿ ಹರಿದ್ರ ಗಣಪತಿ ಆಗಿರ್ಬೋದು, ಸಗಣಿ ಗಣಪತಿ ಆಗಿರ್ಬೋದು, ಪೂಜೆಯನ್ನ ಆದ್ಮೇಲೆ ಮನೆಯ ಬಾಗಿಲು ಮೇಲೆನೋ ಅಥವಾ ಇಕ್ಕದ ಗಿಡ ಕೆಳಗಡೆನೋ ತುಳಸಿ ಕಟ್ಟೆಯ ಮೇಲೋ ಈ ತರ ಇಡ್ತಾ ಹೋಗ್ತಾರೆ. ಆದ್ರೆ ಇದನ್ನ ಮಾಡಬಾರ್ದು. ಯಾಕಪ್ಪ ಅಂತಂದ್ರೆ ಈ ತುಳಸಿಯನ್ನ ತೆಗೆದುಕೊಂಡ್ರೆ ವಿಘ್ನೇಶ್ವರನಿಗೆ ಅದು ಆಗ್ ಬರೋದಿಲ್ಲ. ತುಳಸಿ ನೀವು ಪೂಜೆಯಲ್ಲಿ ಆದ್ಮೇಲೆ ಕೆಲವರು ಏನ್ ಮಾಡ್ತಾರೆ, ತುಳಸಿ ಕಟ್ಟೆ ಹತ್ರನೋ ಅಥವಾ ಮನೆ ಬಾಗಿಲು ಮೇಲ್ಗಡೆನೋ ಯಾವ್ದೋ ಒಂದು ಸ್ಟ್ಯಾಂಡ್ ಇರ್ತದೆ, ಅಲ್ಲಿ ಇರ್ತದೆ, ಅದು ಸಂಸ್ಕಾರ ಆಗೋದಿಲ್ಲ. ಅದನ್ನ ವಿಸರ್ಜನೆ ಜಲದಲ್ಲೇ ಮಾಡಬೇಕು, ನೀರಿನಲ್ಲೇ ಬಿಟ್ಟು ಅದನ್ನ ವಿಸರ್ಜನೆಯನ್ನ ಮಾಡುವಂತ ಪದ್ಧತಿ ಆಗಿಂದ ಈಗಲೂ ಕೂಡ ಇದೆ. ನಾವು ಅದನ್ನ ಇನ್ನು ಮುಂದೆ ಮಾಡ್ಕೊಂಡು ಹೋಗ್ಬೇಕಾಗ್ತದೆ.
ಸ್ವಾಮೀಜಿ, ವಿಘ್ನೇಶ್ವರನ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ಅದು ವಿಸರ್ಜನೆ ಕಾರ್ಯ ಹೆಂಗ್ ಮಾಡ್ಬೇಕು?
ಸಾಮಾನ್ಯವಾಗಿ ಮನೆಯಲ್ಲಿ ಶುಭ ಕಾರ್ಯಗಳು ಅಥವಾ ಹೋಮ ಹವನ ಅಂತ ಮಾಡಿದಾಗ ಬೆನಕಪ್ಪ ಅಂತ ಹೇಳಿ ಮಾಡಿರ್ತಾರೆ. ಹರಿದ್ರ ಗಣಪತಿ ಆಗಿರ್ಬೋದು, ಸಗಣಿ ಗಣಪತಿ ಆಗಿರ್ಬೋದು, ಅಥವಾ ಇನ್ಯಾವುದೇ ಒಂದು ಮಣ್ಣಿನಲ್ಲಿ ಮಾಡಿರ್ತಕ್ಕಂಥ ಗಣಪತಿ ಆಗಿರ್ಬೋದು, ಯಾವುದೇ ಗಣಪತಿ ಆದ್ರೂ ಕೂಡ ಅದರ ನೀರಿನಲ್ಲೇ ವಿಸರ್ಜನೆ ಮಾಡಬೇಕು. ಸಣ್ಣದ ಒಂದು ಕೊಳ ಅಥವಾ ಬಕೆಟು, ಒಂದು ಸ್ಟೀಲ್ ಬಕೆಟ್ ನಲ್ಲಿ ನೀರನ್ನು ಹಾಕಿ ಅದಕ್ಕೆ ಗಂಗಾ ಪೂಜೆಯನ್ನು ಮಾಡಿ ಅದಕ್ಕೆ ಬಾಳೆಹಣ್ಣು ಮತ್ತೆ ವಿಳೆದೆಲೆ ಅಡಿಕೆ ತಾಂಬೂಲವನ್ನು ಅರ್ಪಿಸಿ ಕರ್ಪೂರವನ್ನು ಹಚ್ಚಿ ಆ ಒಂದು ಸ್ಥಳದಲ್ಲೇ ಗಂಗೆ ಆಹ್ವಾನ ಮಾಡಿರ್ತಕ್ಕಂತಹ ಜಾಗದಲ್ಲೇ ಗಣಪತಿಯನ್ನ ವಿಸರ್ಜನೆ ಮಾಡಬಹುದು. ಇದು ಶಾಸ್ತ್ರೋಕ್ತವಾಗಿರ್ತಕ್ಕಂಥದ್ದು ಮತ್ತು ವೈದಿಕ ಆಚರಣೆ ಆಗಿರ್ತಕ್ಕಂಥದ್ದು.
ಯಾವ ಬಣ್ಣ ಹೊಡ್ತೀಯ ನೀವು?
ವಾಟರ್ ಪ್ಲೇಸ್ ಅಂದರೆ ನೀರಲ್ಲಿ ನೈರ್ಮಲ್ಯ ಆಗಲ್ಲ. ವಾಟರ್ ಪ್ಲೇಸ್ ಅಂದರೆ ಆಯಿಲ್ ಪೇಂಟ್ ಮಾಡೋದ್ರಿಂದ ಜಲಚರಗಳಿಗೆ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಸರ್ಕಾರನೂ ಬ್ಯಾನ್ ಮಾಡಿದೆ. ಸರ್ಕಾರ ಏನಂದರೆ ಆಯಿಲ್ ಪೇಂಟ್ ಮಾಡೋದ್ರಿಂದ ಜಲಚರಗಳಿಗೆ ಏನಾದರೂ ತೊಂದರೆ ಆಗೋದ್ರಿಂದ ಅದನ್ನು ನಿಷೇಧ ಮಾಡೋದ್ರಿಂದ ನಾವೇನು ಮಾಡಿದ್ವಿ, ವಾಟರ್ ಪ್ಲೇಸ್ ಅಂದರೆ ನೀರಲ್ಲಿ ಬರೆಯೋದ್ರಿಂದ ನೀರಲ್ಲಿ ಅದು ಕದ್ರೆ ಹೋಗುತ್ತೆ, ಜಲಚರಗಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಲ್ಲ. ಹಂಗಾಗಿ ಮಣ್ಣು ವಿತ್ ವಾಟರ್ ಪ್ಲೇಸ್ ನೀರಲ್ಲಿ ಮಾಡಿರೋದು.
ಇದೆಲ್ಲ ಎಡಮುರಿ ಗಣೇಶ, ಬಲಮುರಿ ಗಣೇಶ.
ಇದು ಎಡಮರಿ ಅಂದರೆ ಎಡಮರಿ ಅಂದರೆ ಬಲಮರಿ ತುಂಬ ಶ್ರೇಷ್ಠ. ಅಂದರೆ ಪೂಜೆ ಮಾಡ್ಬೇಕಾದ್ರೆ ಎಷ್ಟು ಶ್ರದ್ಧೆ ಇರುತ್ತೋ ಅಂಥವ್ರಿಗೆ ಮಾತ್ರ ಬಲಮುರಿ ಬೇಕಾಗುತ್ತೆ. ಎಡಮುರಿ ಅಂದರೆ ಒಂಚೂರು ಏನೋ ಗಣಪತಿ ಇಡ್ತೀವಿ, ಏನೋ ಒಂದು ಮಾಡ್ತೀವಿ, ಆ ಥರ ಇರುತ್ತೆ. ಹಂಗಾಗಿ ಏನು ಮಾಡ್ತೀವಿ, ಎಡಮುರಿ ಜಾಸ್ತಿ ಮಾಡ್ತೀವಿ. ಬಲಮುರಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಶ್ರದ್ಧೆ ಎಷ್ಟಿರುತ್ತೋ ಅಷ್ಟು ಭಗವಂತ ಅವರಿಗೆ ಕರುಣೆ ಮಾಡ್ತಾನೆ.
ಅಂದ್ರೆ ಇದೆಲ್ಲ ಇದು ವಾಟರ್ ಬೇಸ್.
ವಾಟರ್ ಬೇಸ್ ವಾಟರ್ ಬೇಸ್ ಯಾವುದೇ ಆಗುತ್ತೆ ಎನಿಮಲ್ ಇಲ್ಲ.
ಗಣಪ ಓ ಗಣಪ ಸಕಲ ವರದಾಯಕನೇ, ಓಂಕಾರನಾದದಲ್ಲಿ ಬೆಳಗು ಗಣನಾಯಕನೇ. ಓ ಗಣಪ ಓ ಗಣಪ ಸಕಲ ವರದಾಯಕನೇ, ಓಂಕಾರನಾದದಲ್ಲಿ ಬೆಳಗು ಗಣನಾಯಕನೇ. ಓ ಗಣಪ ಓ ಗಣಪ. ಈ ನನ್ನ ಜೀವನದಿ ನಿನ್ನ ದಯ ಜೀವನದಿ, ನೀ ತಾನೆ ಪರಿಮಳವು ನನ್ನೆದೆಯ ಹೂವನದಿ. ಎಂದೆಂದು ಹರಿಯುತ್ತಲೇ ಇರಲಿ ಭಕ್ತಿ ಭಾವನದಿ. ಓ ಗಣಪ ಓ ಗಣಪ ಸಕಲ ವರದಾಯಕನೇ, ಓಂಕಾರನಾದದಲ್ಲಿ ಬೆಳಗು ಗಣನಾಯಕನೇ. ಓ ಗಣಪ ಓ ಗಣಪ. ಎಂದಾಗಲಿ ನಾ ಬಿದೆನು ನಿನ್ನ ಪದ ಧ್ಯಾನ.
ಕಲಾ ಕೌಶಲ್ಯ ಕಸುಬಿನ ಗಂಗಾಧರ್ ಮಾತನಾಡಿ ಪಿಒಪಿ ಇಂದ ನಿರ್ಮಿತವಾದ ಗಣೇಶನ ಮೂರ್ತಿಗಳು ಹಗುರವಾಗಿರುತ್ತವೆ. ಮತ್ತು ಮೂರ್ತಿಯು ಸುಂದರವಾಗಿ ಆಕರ್ಷಣೆಯಾಗಿರುತ್ತದೆ. ಆದರೆ ಮಣ್ಣಿನಲ್ಲಿರುವ ದೈವ ಶಕ್ತಿ ಪಿಒಪಿಗೆ ಇರುವುದಿಲ್ಲ ಎಂದು ಹೇಳಿದರು.
ತಮ್ಮ ಹೆಸರೇನು?
ಗಂಗಾಧರ್ ಶೆಟ್ಟಿ.
ನೀವು ಎಷ್ಟು ವರ್ಷದಿಂದ ನೀವು ಈ ಗಣೇಶನ ಕೆಲಸ ಮಾಡ್ತಾ ಇದ್ದೀರಾ?
ಇಪ್ಪತ್ತೆಂಟು ವರ್ಷದಿಂದ ಮಾಡಿದೆ.
ನಿಮ್ದು ಯಾವ ಊರು?
ಸ್ವಂತೂರು ನಿಡುವಳ್ಳಿ, ಕಡೂರು ತಾಲೂಕು. ಹುಟ್ಟು ಕಸುಬ್ದಾರರು, ಕುಂಬಾರರು. ಹುಟ್ಟು ಕುಂಬಾರರು. ಹುಟ್ಟು ಅಂದರೆ ನಮಗೆ ಯಾರೂ ಕಸುಬು ಕಲಿಸಿರಲಿಲ್ಲ. ಯಾರ ಕಡೆಯಿಂದ ಮುಖಾಂತರ ಹೋಗಿ ಒಂದು ಐದು ವರ್ಷ ಬೇರೆ ಕಡೆಯಿಂದ ಕೆಲಸ ಕಲಿತು ಇಪ್ಪತ್ತೆಂಟು ವರ್ಷ ಐತೆ. ಅಲ್ಲಿಂದ ಇಲ್ಲಿವರೆಗೂ ಗಣೇಶ ದೇವಸ್ಥಾನ ಶಿಖರ, ಗೊಂಬೆ, ವಿಗ್ರಹ, ಪೇಂಟಿಂಗು ಪ್ರತಿಯೊಂದೂ ಮಾಡ್ತಾಯಿದ್ದೀವಿ. ನಮ್ಮ ಸ್ವಂತವರು ಬಂದು ಕಡೂರು ತಾಲೂಕು ನಿಡುವಳ್ಳಿ, ಪಂಚನಹಳ್ಳಿ ಹೋಬಳಿ ನಿಡುವಳ್ಳಿ. ಇಲ್ಲಿ ಬಂದು ಹದಿನೆಂಟು ವರ್ಷ ಐತೆ. ಚಿಕ್ಕನಾಯಕನಹಳ್ಳಿಲಿ ವಾಸ, ಬಾಡಿಗೆ ಮನೇಲಿದ್ದೀವಿ, ಕೆಲಸ ಮಾಡ್ತಾಯಿದ್ದೀವಿ. ನಾವು ಕಸುಬ್ದಾರಾಗಿ ಶಿಲ್ಪಿ ಕೆಲಸ ಮಾಡಿದ್ರೆ ಪ್ರೋತ್ಸಾಹ ಕಸುಬ್ದಾರಿಗೆ ಕೊಡಬೇಕು ಎಲ್ಲರೂ ಅಂತ ಕೇಳ್ಕೊಬೋದು.
ಇವಾಗ ಸರ್ಕಾರ ಹೇಳ್ತಾ ಇದೆ, ಪಿ ಒ ಪಿ ಗಣೇಶನ ನೀವು ಮತ್ತು ಆಯಿಲ್ ಪೇಂಟ್ ಹೊಡೆದಿರೋಂಥ ಗಣೇಶಗಳನ್ನ ನೀವು ಇದು ಮಾಡಬಾರ್ದು, ಯಾಕೆಂದರೆ ಪರಿಸರ ಹಾನಿ ಆಗುತ್ತೆ, ಮಣ್ಣಿನ ಗಣೇಶನೇ ನೀವು ಬಳಸಬೇಕು, ಪೂಜೆ ಮಾಡಬೇಕು ಅಂತ ಹೇಳ್ತಾ ಇದೆ.
ಹೌದು.
ಇದಕ್ಕೆ ನೀವೇನು ಹೇಳ್ತೀರಾ?
ನಾವು ಇದಕ್ಕೆ ಏನು ಹೇಳ್ತೀವಿ ಅಂದರೆ, ಪಿ ಒ ಪಿ ಮಾಡೋದ್ರಿಂದ ನಮಗೆ ಕಸುಬು, ಹುಟ್ಟು ಕಸುಬು. ಪಿ ಒ ಪಿ ಅಂದರೆ ಅಚ್ಚಲ್ಲಿ ಮಾಡ್ತಾರೆ, ಮಣ್ಣಲ್ಲಿ ಕೈಯಲ್ಲಿ ಮಾಡ್ತೀವಿ. ಅದಕ್ಕೆ ಬೆಲೆನೇ ಇಲ್ದಂಗೆ ಆಗೈತೆ ಕಸುಬುದಾರಿಗೆ. ಯಾಕೆಂದರೆ ಪಿ ಒ ಪಿ ಎಲ್ಲೋ ತರ್ತಾರೆ, ಡೈ ತರ್ತಾರೆ, ಮಾಡ್ತಾರೆ. ಪಿ ಒ ಪಿಲಿ ನಮಗೆ ಕಸುಬಿಗೆ ಬೆಲೆ ಇಲ್ಲದ ಪರಿಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಪರಿಸರನೂ ಓಕೆ, ಮಣ್ಣಿಂದನ್ನ ನಾವು ಜಾಸ್ತಿ ಪ್ರೋತ್ಸಾಹ ಕೊಡಬೇಕು. ಎಲ್ಲ ಗ್ರಾಹಕರು, ಯಾರೇ ಗ್ರಾಹಕರಾಗಿರಲಿ, ಯಾವುದೇ ಊರವರಾಗಿರಲಿ, ಮಣ್ಣಿಗೆ ಪ್ರೋತ್ಸಾಹ ಜಾಸ್ತಿ ಕೊಡಬೇಕು. ಪಿ ಒ ಪಿಯಿಂದ ಪರಿಸರ ಹಾನಿ ಅಂತ ಸರ್ಕಾರನೂ ಹೇಳುತ್ತೆ, ನಾವು ಹೇಳ್ತೀವಿ. ಅಂದರೆ ಕಸುಬಿಗೂ ಬೆಲೆನೂ ಬರುತ್ತೆ, ವಿತ್ ಪರಿಸರನೂ ಸೇಫ್ಟಿ ಆಗುತ್ತೆ ಅನ್ನೋದು ಒಂದು ನಾವು ಹೇಳಬಲ್ಲೆ ಅಷ್ಟೇ.
ಕೆಲವರು ಹೇಳ್ತಾರೆ ಪಿ ಒ ಪಿ ಗಣೇಶ ಮಾಡಿದಂಥ ನೀರು ಬಿಟ್ಟಾಗ ಅದು ಕೈ ಕಾಲು ಏನು ಅಂಗಾಂಗಗಳು ಅದು ಭಿನ್ನ ಆಗ್ತವೆ.
ಹ್ಞೂ ಹ್ಞೂ ಹೌದು,
ಆ ಭಿನ್ನ ಆದಾಗ ಅದಕ್ಕೆ ದೋಷ ಬರುತ್ತೆ. ಆ ದೋಷಕ್ಕೆ ಹಿಂಗೆಲ್ಲ ಆಗ್ತಾಯಿದೆ.
ಖಂಡಿತ ಮಣ್ಣಲ್ಲಿ ಮಾಡಿದ್ದ ವಿಗ್ರಹನ ಬಳಸಿದ್ರೆ ಇತರ ಗಣೇಶನ ಪ್ರತಿಷ್ಠಾಪನೆ ಮಾಡಿದವರಿಗೆ ಒಳ್ಳೇದಾಗುತ್ತೆ ಹೊರತು ಪಿ ಒ ಪಿ ಬಳಸಿದವರಿಗೆ ಒಳ್ಳೇದಾಗಲ್ಲ. ಭಗವಂತ ಏನು ಮಾಡ್ತಾನೆ ಅಂದರೆ, ಪಾರ್ವತಿಯಿಂದ ಹುಟ್ಟಿರೋದು, ಬೆವರಿಂದ ಹುಟ್ಟಿರೋದು ಯಾವುದು? ಗಣೇಶ. ಬೆವರಿಂದ ಮಣ್ಣು, ಮಣ್ಣಲ್ಲಿ ಇಕ್ಕಿದ ಗಣೇಶಿಗೆ ಜನಗಳಿಗೆ ಆರೋಗ್ಯ, ಸೌಭಾಗ್ಯ ಎಲ್ಲ ಕೊಡ್ತಾನೆ. ಪಿ ಒ ಪಿ ಇಕ್ಕಿದ್ರಿಂದ ಏನಾಗುತ್ತೆ ಅಂದರೆ ರೋಗ ರುಜಿನಿ ಮತ್ತೊಂದು ಮಗದೊಂದು ಎಲ್ಲ ಉಂಟಾಗುತ್ತೆ. ಯಾಕೆಂದರೆ ಜನಗಳಿಗೆ ಆರ್ಟಿಫಿಷಿಯಲ್ ಬೇಕು. ಇವತ್ತು ಬೆವರು ಶ್ರೇಷ್ಠವಾದ ಯಾವ್ದು ಇಕ್ಬೇಕು ಅದು ಬೇಕಾಗಿಲ್ಲ. ಇವತ್ತೇನು ಶೋಕಿಗೆ ಇಡಬೇಕು, ಪಿ ಒ ಪಿ ತಂದು ಇಕ್ಬೇಕು, ತೆಳ್ಳಗಿರ್ಬೇಕು, ಹಗುರ ಇರಬೇಕು, ಎತ್ತಾಡೋಕೆ ಈಸಿ ಇರಬೇಕು. ಹಂಗಾಗಿ ಪಿ ಒ ಪಿ ಬಳಸ್ತಾರೆ. ಖಂಡಿತ ಹೇಳ್ತೀನಿ ಕೇಳ್ರಿ ಭಕ್ತಾದಿಗಳಿಗೆ, ಗಣೇಶನ ಭಕ್ತಾದಿಗಳಿಗೆ ಮುಖ್ಯವಾಗಿ ಹೇಳ್ಬೇಕು ಅಂದರೆ ಮಣ್ಣಿನಿಂದ ಗಣಪತಿ ಒಂದೇ ಅಡಿ ತಂದಿಕ್ರಿ, ಮಣ್ಣಿನಿಂದ ಮಾಡಿದ್ದ ಮೂರ್ತಿಯ ತಂದು ಪ್ರತಿಷ್ಠಾಪನೆ ಮಾಡಿರಿ. ನಿಮ್ಮ ಮನೆ ಮಂತಾನ ಎಲ್ಲವಕ್ಕೂ ವೃದ್ಧಿ, ಆರೋಗ್ಯ, ಆಯುಷು ಎಲ್ಲದೂ ಸೃಷ್ಟಿಯಾಗುತ್ತೆ. ಅದು ಬಿಟ್ಟು ಶೋಕಿಗೋಸ್ಕರ ಪಿ ಒ ಪಿ ತರೋದು, ಮಾಡೋದು, ಇಕ್ಕೋದು, ಹೆಂಗೆ ಬೇಕೋ ಹಂಗೆ ಬಿಡೋದು, ಶೋಕಿ ಮಾಡಬೇಡ್ರಿ. ಖಂಡಿತ ಭಕ್ತಾದಿಗಳಿಗೆ ಹೇಳೋದು ಒಂದೇ ಒಂದು ಮಾತು, ಮಣ್ಣಿನ ಮೂರ್ತಿನ ಒಂದಡಿಯಾಗಿ ಒಂದೇ ಇಂಚಿಕ್ರಿ, ನಿಮಗೆ ಆರೋಗ್ಯ ಆಯುಷು ಎಲ್ಲದೂ ಕೊಡ್ತಾನೆ. ಪಿ ಒ ಪಿ ಮಾಡಬೇಡ್ರಿ, ಬಳಸಬೇಡ್ರಿ, ಬಳಸಬೇಡ್ರಿ. ಇಷ್ಟನ್ನು ಹೇಳೋಕೆ ನಾವು ಇಷ್ಟಪಡ್ತೀವಿ ಅಷ್ಟೆ.
ತಮ್ಮ ಹೆಸರೇನು?
ಸರ್, ಮಲ್ಲಿಕಾರ್ಜುನ ಅಂತ.
ಈಗ ಇದು ಗಣಪತಿ ಪ ವಿಗ್ರಹ ಮಾಡ್ತಿರಲ್ವ, ಮಣ್ಣಿನ ಗಣಪತಿ, ನೀವು ಯಾವ ಥರ ಇದು ನಿಮ್ಮ ಕುಲಕಸಬ ಅಥವಾ ಹೆಂಗೆ ಯಾವ ಥರ ನಡ್ಸ್ಕೊಂಬಂದಿದ್ದೀರ ಅದನ್ನು?
ಅದೆಲ್ಲ ಸರ್, ನಮ್ಮ ತಂದೆಯವ್ರ ಕಾಲದಿಂದಲೂ ಮಾಡ್ಕೊಂಬರ್ತಾಯಿದ್ದೀವಿ. ಅವಾಗಿಂದಲೂ ಅವ್ರು ಮಾಡೋದು ನೋಡ್ಕೊಂಡು ನಾವು ಕಲ್ತ್ಕೊಂಡು ಇವಾಗ ಮಾಡ್ತಾಯಿದ್ದೀವಿ ನಾವು.
ಈಗ ವಿಶೇಷ ನೀವು ಮಣ್ಣಿನ ಗಣಪತಿನೇ ಮಾಡ್ತಾ ಇದ್ದೀರಾ?
ಹೌದೌದು, ಮಣ್ಣಿನ ಗಣೇಶನ ಸರ್, ಮಣ್ಣಿನ ಮೂರ್ತಿನೇ ತಯಾರು ಮಾಡೋದು.
ಇದು ಯಾವಾಗಲಿಂದ ಶುರು ಮಾಡಿ ಅಂದರೆ ಯಾವ ಥರ ನೀವು ಶುರು ಮಾಡ್ತೀರಾ?
ಕುಪ್ಪೂರಿನ ಕುಂಬಾರ ಸಮುದಾಯದ ಮಲ್ಲಿಕಾರ್ಜುನಯ್ಯ ಮಾತನಾಡಿ ನಮ್ಮ ಪೂರ್ವಿಕರು ಮಡಕೆ ಮತ್ತು ಗಣೇಶನ ಮೂರ್ತಿಗಳನ್ನ ತಯಾರು ಮಾಡುತ್ತಿದ್ದರು. ಆದರೆ ನಮಗೆ ಮಡಿಕೆ ಮಾಡುವುದು ಬರುವುದಿಲ್ಲ, ಗಣೇಶನ ಮೂರ್ತಿಗಳನ್ನ ಮಾಡಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಮಾರಾಟ ಮಾಡುತ್ತೇವೆ ಎಂದರು.
ಸರ್, ಇದು ಹಬ್ಬ ಕಳೆದು ಮತ್ತೆ ಒಂದು ಟೂ ಮಂತ್ಸ್ ಆದ್ಮೇಲೆ ಸ್ಟಾರ್ಟ್ ಮಾಡ್ತೀವಿ. ದೀಪಾವಳಿ ಟೈಮಿಂದ ಸ್ಟಾರ್ಟ್ ಮಾಡ್ತೀವಿ. ದೀಪಾವಳಿಯಿಂದ ಈ ಕಡೆಗೆ ಒಂದು ಆಗಸ್ಟ್, ಸಾರಿ, ಆಷಾಢ ಹುಟ್ಟಕ್ಕಿಂತ ಮುಂಚೆಯಿಂದಲೂ ಪೇಂಟ್ ಸ್ಟಾರ್ಟ್ ಮಾಡ್ತೀವಿ.
ಈ ಬಣ್ಣ ಹೊಡಿತಾ ಇದ್ದೀರಲ್ಲ, ಇದು ಯಾವುದು ಬಣ್ಣ?
ಹಾಂ, ಇದು ವಾಟರ್ ಬೇಸು.
ವಾಟರ್ ಬೇಸು.
ಹಾಂ, ವಾಟರ್ ಪೇಂಟ್.
ಹಾಂ.
ಈಗೆಲ್ಲ ಆಯಿಲ್ ಪೇಂಟ್ ಎಲ್ಲ ಇದಾಗಿದೆಯಲ್ಲ ಸರ್, ಹಂಗಾಗಿ ವಾಟರ್ ಬೇಸ್ ಇದೆ.
ಹಾಂ. ಈಗ ಸರ್ಕಾರ ಹೇಳ್ತಾ ಇದೆ ಪಿ ಒ ಪಿ ಗಣೇಶನ ಬಳಸಬೇಡಿ, ಮಣ್ಣಿನ ಗಣೇಶನ ಬಳಸಿ ಅಂತೇಳಿ.
ಹೌದೌದು, ಬ್ಯಾನ್. ಹೌದು.
ಈಗ ಗ್ರಾಮೀಣ ಭಾಗದಲ್ಲಿ ಮಣ್ಣಿನ ಗಣೇಶನಿಗೆ ಹೆಚ್ಚಿನ ಒಂದು ಆದ್ಯತೆ ಕೊಡ್ತಾರೆ.
ಹಾಂ, ಹೌದು, ಮಣ್ಣಿನ ಗಣೇಶನೇ ಆದ್ಯತೆ ಕೇಳ್ತಾರೆ ಸರ್. ಯಾಕೆಂದ್ರೆ ಈಗೆಲ್ಲ ಬರೋರೆಲ್ಲ ಪಿ ಒ ಪಿ ಪೇಪರು ಎಲ್ಲ ನೋಡ್ತಾರೆ. ಹಂಗಾಗಿ ನೋಡಿ ಮತ್ತೆ ಇವೆಲ್ಲ ಪಿ ಒ ಪಿ ಗಣೇಶ ಅಂದರೆ ಯಾರು ತಾಣಲ್ಲ, ತಾಣಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾಕೆಂದ್ರೆ ಈಗ ಇಷ್ಟೆಲ್ಲ ಮಾಡಿ ಖರ್ಚು ಮಾಡಿ ಕರಗಲ್ಲ ಗಣೇಶ. ಸುಮ್ಮನೆ ತಗೊಂಡೋಗಿ ಕೈ ಕಾಲೆಲ್ಲ ಕಟ್ ಮಾಡಿ ಎಲ್ಲ ಎಲ್ಲೆಲ್ಲಿ ಬೇಕಲ್ಲೇ ಸಿಗ್ತಾರೆ ಸರ್. ಮಣ್ಣಿಂದಾದ್ರೆ ಕ್ಲೀನಾಗಿ ಇದಾಗುತ್ತೆ, ವಿಸರ್ಜನೆ ಆಗುತ್ತೆ. ಹಂಗಾಗಿ ಎಲ್ಲ ಮಣ್ಣಿನ ಗಣೇಶನೇ ಕೇಳ್ತಾರೆ
ಕುಪ್ಪೂರು ಗ್ರಾಮದಲ್ಲಿ ಎಷ್ಟು ಕುಟುಂಬದವರು ಈ ಥರ ಮಾಡ್ತಾಯಿದ್ದಾರೆ?
ಸರ್. ಒಂದು ಇಲ್ಲಿ ಒಂದು ಎರಡು ಮೂರು ಕುಟುಂಬ ಮಾಡ್ತಾರೆ.
ಹ್ಞೂ.
ದೊಡ್ಡ ಮೂರ್ತಿಗಳು ಬೇಕು ಅಂದರೆ ಇಲ್ಲಿ ಸಿಗ್ತವೆ ಸರ್.
ಹಾಂ.
ಇಲ್ಲಿ ನಾವು ಯಾವ ಥರ ಹೇಳ್ತಾರೋ ಆ ಥರ ಎಲ್ಲ ಗಣೇಶ ಮಾಡ್ಕೊಡ್ತೀವಿ. ಬಟ್ ಏನು ಅಂದರೆ ಟೈಮ್ ಇರ್ಬೇಕು ಅವಕ್ಕೆಲ್ಲ, ಮುಂಚೆನೇ ಹೇಳಿರ್ಬೇಕು ಅವಕ್ಕೆಲ್ಲ.
ಹ್ಞೂ. ಈಗ ನಮ್ಮ ಕುಪ್ಪೂರು ಬಿಟ್ಟು ನಮ್ಮ ತಾಲೂಕಲ್ಲಿ ಎಲ್ಲೆಲ್ಲಿ ಮಾಡ್ತಾರೆ?
ಪಾಪಂಕೋಣ ಇಲ್ಲೆಲ್ಲ ಮತ್ಕೇಟೆ ಎಲ್ಲ ಕಡೆ ಮಾಡ್ತಾರೆ ಸರ್.
ಹಾಂ.
ನಮ್ಮ ಇರೋತ್ತಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ಮಾಡ್ತಾರೆ.
ಈಗ ಇದನ್ನೆಲ್ಲ ನೀವು ಯಾವ ಊರಿಗೆ ತಗೊಂಡು ಹೋಗ್ತೀರಾ?
ಇವೆಲ್ಲ ಸರ್ ಚನ್ನಪಟ್ಟಣ, ಹಾಸನ ಮತ್ತು ಹೋಲ್ಸೇಲ್ಗೆಲ್ಲ ಕೊಟ್ಟಿದ್ದೀವಿ.
ಹಾಂ. ಹಾಂ.
ಈ ಕಡೆ ಹೊಸದುರ್ಗ, ಚಿತ್ರದುರ್ಗ ಕಡೆ ಎಲ್ಲ ಹೋಲ್ಸೇಲಿಗೆ ಕೊಟ್ಟಿದ್ದೀನಿ. ಹಾಸನ್ಗೆ ಒಂದು ಎರಡು ಲೋಡ್ ಹೋಲ್ಸೇಲಿಗೆ ಕೊಟ್ಟಿದ್ದೀನಿ.
ಹಾಂ.
ಈ ಥರ ಬೆಂಗಳೂರು ಮತ್ತು ಎಲ್ಲ ಹಾಸನ ಕಡೆ ಎಲ್ಲ ಎಲ್ಲ ಕಡೆ ಹೋಲ್ಸೇಲಿಗೆ ಕೊಡ್ತೀವಿ ಸರ್.
ಅಂದರೆ ನೀವು ನಿಮ್ಮ ವಂಶ ಅಂದರೆ ನಿಮ್ಮ ಕುಲಕಸುಬು ಏನಿದೆ ಮಣ್ಣಲ್ಲಿ ಅದನ್ನು ನೀವು ಮುಂಚೆ ಮಾಡ್ಕೊಂಬತ್ತೀರ, ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ?
ಹೌದು, ಮುಂದುವರಿಸ್ಕೊಂಡು ಹೋಗ್ತೀವಿ. ಕುಲ ಕಸಬು ಅಂದ್ರೆ ಅದೇ ಈಗ ಮಡಿಕೆ ಮಾಡೋದು ಮತ್ತು ಗಣೇಶ ಮಾಡೋದೆಲ್ಲ ನಮ್ಮ ಕುಲ ಕಸಬು.
ಹಾಂ.
ಹಂಗಾಗಿ ನಾವು ಮಡಿಕೆ ಮಾಡೋದು ಕಲ್ತಿಲ್ಲ, ಬಟ್ ಗಣೇಶ ಮಾಡೋದು ಕಲ್ತಿದ್ದೀವಿ. ಗಣೇಶ ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್.
ಹ್ಞೂ.
ಅವಾಗಿಂದಲೂ ಚಿಕ್ಕ ಹುಡುಗರಿಂದಲೂ ಇದೇ ಕೆಲಸ ನಮ್ಮದು.
ಪಿಒಪಿಯಿಂದ ನಿರ್ಮಿತವಾದ ಗಣೇಶನ ವಿಗ್ರಹಗಳು ನೀರಿನಲ್ಲಿ ಕರಗುವುದಿಲ್ಲ. ಮತ್ತು ಗಣೇಶನ ಮೂರ್ತಿಗಳಿಗೆ ಸೌಂದರ್ಯದ ಆಕರ್ಷಣೆಗೆ ಎನಾಮಿಲ್ ಮತ್ತು ಕೆಮಿಕಲ್ಸ್ ಯುಕ್ತ ಬಣ್ಣಗಳನ್ನ ಬಳಸುವುದರಿಂದ ನೀರಿನಲ್ಲಿ ಮಾಲಿನ್ಯುಂಟಾಗಿ ದುಷ್ಪರಿಣಾಮ ಬೀರಲಿದೆ ಎಂದು ಸರ್ಕಾರ ಎಚ್ಚರಿಕೆಯನ್ನ ನೀಡುತ್ತಾ ಬಂದಿದೆ. ಪರಿಸರವಾದಿಗಳೂ ಕೂಡ ಮಣ್ಣಿನ ಗಣೇಶನನ್ನ ಪೂಜೆಗೆ ಬಳಸಿ ಎಂದು ಮನವಿ ಮಾಡುತ್ತಾರೆ. ಇದು ನಮ್ಮಸುದ್ದಿ ವರದಿ. ಸಿ ಮಲ್ಲಿಕಾರ್ಜುನಸ್ವಾಮಿ.